ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ನಮ್ಮ ಮಾಧ್ಯಮ ಮಿತ್ರರವರಿಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ಸ್, ಡೈರೆಕ್ಟರ್, ಹೀರೋ, ಹೀರೋಯಿನ್ ಎಲ್ರಿಗೂ. ಆ್ಯಕ್ಚುಲಿ ಸಾಂಗ್ ಯು ಕೆ ಅಂದಾಗ ಭಾಳ ಖುಷಿ ಆಯಿತು ನನಗೆ. ದೀಪು ಸರ್ ನನಗೆ ಒಂದು ಸಾ ಎರಡು ಸಾಂಗ್ ಇದೆ, ಯು ಕೆ ಅಲ್ಲಿ ಮಾಡಬೇಕು ಅಂದರು. ಸಿಕ್ತಪ್ಪ, ಒಳ್ಳೆ ಲಾಟ್ರಿ ಸಿಕ್ತು ನನಗೆ, ಯು ಕೆ ಹೋಗೋ ಅವಕಾಶ ಸಿಕ್ತು ಅಂತ ಅಂದ್ಕೊಂಡು ಸರಿ ಎಲ್ಲ ಕೊಟ್ವಿ, ಎಲ್ಲ ಪಾಸ್ಪೋರ್ಟ್ ಎಲ್ಲ ಕೊಟ್ಟು ಹೊರಟ್ವಿ. ಹಾಂ, ವೀಸಾ ಸಿಕ್ತು, ಕರ್ಕೊಂಡು ಬಂದರು ಪ್ರೊಡ್ಯೂಸರ್ ಕರ್ಕೊಂಡು ಎರಡು ಎರಡು ದಿವಸ ಟಕ್ಕಿ ಮಾಡಿಸಿದ್ರು ನಮಗೆಲ್ಲ, ಫುಲ್ಲು ಲೊಕೇಶನ್ಸ್ ಎಲ್ಲ ತೋರಿಸಿದ್ರು. ಆ ಲೊಕೇಶನ್ ತೋರ್ಸದ ತೋರಿಸ್ದಾಗ್ಲೇ ಆ್ಯಕ್ಚುಲಿ ಹೇಳ್ಬೇಕು, ಅದು ಒಂದು ವಿಷಯ ಹೇಳ್ಬೇಕು ನಾನಿಲ್ಲಿ. ಯಾಕಂದರೆ ಇವಾಗ ನಾವು ಲೊಕೇಶನ್ ನೋಡ್ಕೊಂಬಂದು ಇಲ್ಲಿ ನಾವೇನು ಮಾಡ್ತೀವಿ, ಒಂದು ಫಿಫ್ಟಿ ಡೇಸ್ ಆಗುತ್ತೆ ಅದು ಲೊಕೇಶನ್ ನೋಡಿ ಆ ಆ ಲೊಕೇಶನ್ಸ್ನ ನಾವು ಅಂದರೆ ಬ್ಲಾಕ್ ಮಾಡಬೇಕಂದ್ರೆ ಫಿಫ್ಟಿ ಟು ಡೇಸ್ ಆಗುತ್ತೆ ಇಲ್ಲೆಲ್ಲ ನಾವು ಮಾಡಬೇಕು ಅಂದರೆ. ಬಟ್ ಅಲ್ಲಿ ಹಾಗಿಲ್ಲ. ಅಲ್ಲಿ ಸರ್ ನನಗೆ ಲೊಕೇಶನ್ ತೋರಿಸಿದಾಗ ಈ ಸರ್ ಈ ಲೊಕೇಶನ್ ಓಕೆ ಆಗುತ್ತೆ ಅಂದರೆ ಅಲ್ಲೇ ಸ್ಪಾಟಲ್ಲಿ ಅವರ ಕೋರ್ಡಿನೇಟರ್ ಬರೋರು, ಅಲ್ಲಿ ಅಲ್ಲೇ ಲ್ಯಾಪ್ಟಾಪ್ ಅಲ್ಲಿ ತೆಗೆದು ಅಲ್ಲಿ ಒಂದು ಮೇಲ್ ಹಾಕೋರು. ಮೇಲ್ ಹಾಕಿದ ತಕ್ಷಣ ಇಮಿಡಿಯೇಟ್ ರೆಸ್ಪಾನ್ಸ್ ಬರೋದು, ಹಾಂ ಈ ಲೊಕೇಶನ್ ಓಕೆ ಅಂತ ಹೇಳೋರು. ಬಟ್ ಎಷ್ಟು ಫಾಸ್ಟ್ ಆಗಿತ್ತು ಅಂದರೆ ನಮಗೆ ಹೋಗಿ ಸುತ್ತಾಡ್ಕೊಂಡು ಆದ್ಮೇಲೆ ಹದಿನೈದು ದಿವಸ ಆದ್ಮೇಲೆ ಅದು ಆ ಥರ ಇರಲಿಲ್ಲ. ನಮ್ಮಲ್ಲಿ ಆ ಥರ ಬರ್ಬೇಕಿಲ್ಲ. ಯಾಕಂದ್ರೆ ನೋಡಿ, ನಂಗೆ ಅದಕ್ಕೆ ಸಖತ್ ಖುಷಿ ಆಯ್ತು ಆ ವಿಷಯದಲ್ಲಿ. ಈ ಲೊಕೇಶನ್ ನೋಡಿರೋ ಜಾಗದಲ್ಲಿ ನಾವು ಒಂದ್ ದಿವಸನೇ ನೋಡಿದಂದ್ರೆ ಅವಾಗ ನೋಡೋದು ಆ ಜಾಗ ನಮ್ಗೆ ಇಷ್ಟ ಆಯ್ತು ಅಂದ್ರೆ ಆ ಲೊಕೇಶನ್ ಅವ್ರು ಮೇಲ್ ಹಾಕ್ತಾರೆ. ಆ ಜಾಗಕ್ಕೆ ಹಾಕಿದಾಗ ನಮಗೆ ರೆಸ್ಪಾನ್ಸ್ ಬರುತ್ತೆ, ಸರ್ಗೆ ಓಕೆ ಲೊಕೇಶನ್ ಓಕೆ ಆಗಿದೆ ಅಂತಾರೆ, ಫಿಕ್ಸ್ ಆಗ್ತಾ ಇತ್ತು. ಫಸ್ಟ್ ಡೇ ನಾವು ಅದು ಎರಡು ದಿವಸ ಲೊಕೇಶನ್ ನೋಡ್ಕೊಂಡ್ ಬಂದ್ವಿ. ಫಸ್ಟ್ ಡೇ ಶೂಟಿಂಗ್ ಸೂಪರ್ ಆಗಿ ಆಯ್ತು ನಮಗೆ. ಫಸ್ಟ್ ಡೇ ಶೂಟಿಂಗ್ ಸೂಪರ್ ಆಗಿ ಆಯ್ತು ನಮಗೆ, ಅಂದ್ರೆ ಫುಲ್ ಸಕ್ಸಸ್ಫುಲ್ ಆಗಿ ಆಯ್ತು. ಸೆಕೆಂಡ್ ಡೇ ಮಂಜು ಸರ್ ಬಂದು ಒಂದು ಮೀಟಿಂಗ್ ಹಾಕೋದು ಸಂಜೆ ಮೀಟಿಂಗ್, ದಿನ ಮೀಟಿಂಗೇ ನಮ್ದು. ಆರು ಗಂಟೆ ಆಯ್ತು ಅಂದ್ರೆ ಮೀಟಿಂಗ್ ಹಾಕೋದು ತ್ರೀ ಅವರ್ಸು. ನಾವೆಲ್ಲ ಓ ಸುತ್ತ ಸುತ್ತಾಡೋಣ ನೋಡೋಣ ಅಂದ್ರು ಏನು ಸಿಗ್ತಾ ಇರಲಿಲ್ಲ. ಸರಿ ಹೆಂಗೆ ಹೇಳೋದು ಪ್ರೊಡ್ಯೂಸರ್ಗೆ, ಮೀಟಿಂಗಲ್ಲಿ ಕೂತ್ಕೊಳ್ತಾ ಇದ್ವಿ. ಮೀಟಿಂಗ್ ಮುಗಿದ್ಮೇಲೆ ನಾಳೆ ಹೇಳಿದ್ರು, ನಾಳೆ ಹನ್ನೊಂದರಿಂದ ಒಂದು ಹನ್ನೆರಡು ಒಂದು ಗಂಟೆವರೆಗೂ ಮಳೆ ಇರುತ್ತೆ ಅಂತ ಹೇಳಿದ್ರು. ಟೂ ಅವರ್ಸ್ ಮಳೆ ಇರುತ್ತೆ ಅಂದ್ರು. ನಾನಂದೆ ಏನಿಲ್ಲ ಬಿಡಿ ಸರ್, ಮಳೆ ಏನಿರಲ್ಲ, ಶೂಟ್ ಮಾಡೋಣ ಹೋಗೋಣ ಅಂದ್ವಿ. ಸೇಮ್ ಅದೇ ಥರ ಹನ್ನೊಂದು ಗಂಟೆಗೆ ಮಳೆ ಸ್ಟಾರ್ಟ್ ಆದ್ರೆ ಒಂದು ಗಂಟೆಗೆ ನಿಲ್ಲೋದು. ಅಂದ್ರೆ ಅಷ್ಟೊಂದು ಪ್ರೆಡಿಕ್ಷನ್ ಇರೋದು. ಅಂದ್ರೆ ಆ ಜಾಗದಲ್ಲಿ ಸರ್ ಸರ್ ಹೇಳಿದ್ದು ಲೊಕೇಶನ್ಸ್ ಯಾವುದೇ ಆಗಲಿ, ಆ ಜಾಗದಲ್ಲಿ ಮಳೆ ಬರುತ್ತೆ ಅಂದ್ರೆ ಮಳೆ ಬರುತ್ತೆ, ಗಾಳಿ ಅಂದ್ರೆ ಗಾಳಿ, ಹೀಗೆ ಇರುತ್ತೆ. ಆದ್ರೆ ಅದ್ ಪ್ರಕಾರ ನಮಗೆ ಬೆಳಗ್ಗೆ ಶೂಟಿಂಗ್ ಎಂಟು ಗಂಟೆಗೆ ಬೆಳಕು ಕರೆಯೋದು ನಮಗೆ, ಮೂರು ಎರಡೂವರೆ ಮೂರು ಗಂಟೆಗೆಲ್ಲ ಕತ್ಲಾಗಿ ಹೋಗೋದು. ಸಿಗ್ತಾರೆ ತ್ರೀ ಅವರ್ ಶೂಟಿಂಗ್ಸ್ ನಮಗೆ. ಇದ್ರಲ್ಲಿ ಅದರಲ್ಲೂ ಆ ಚಳಿ, ತುಂಬಾ ಚಳಿ ಇರೋದು ಆ ಜಾಗದಲ್ಲಿ. ಪಾಪ ಹೀರೋಯಿನ್ ಒಂದ್ಸರಿ ಬಿದ್ದು ಹೋಗ್ಬಿಟ್ಟಿದ್ರು, ಅಂದ್ರೆ ಮೂರ್ಛೆಯಾಗಿ ಬಿದ್ದು ಅವ್ರಿಗೆ ಪಾಪ ಅವ್ರಿಗೆ ಅಷ್ಟೊಂದು ಚಳಿ ಇತ್ತು ಈ ಲೊಕೇಶನ್ಸ್ ಅಲ್ಲಿ. ಅದ್ಭುತವಾದ ಲೊಕೇಶನ್ ನಮ್ಮ ಮಂಜು ಸರ್ ನಮ್ಗೆ ಕೊಡ್ಸಿದ್ದು ಈ ಸಿನಿಮಾದಲ್ಲಿ. ನಿಜ ಹೇಳ್ಬೇಕಾದ್ರೆ ಒಂದೊಂದು ಬ್ಯೂಟಿ ಆಗಿದೆ. ಎರಡು ಸಾಂಗ್ ಅಷ್ಟೇ ತುಂಬಾ ಒಳ್ಳೆ ಲೊಕೇಶನ್ ಕೊಡಿದೆ. ಕಿರಣ್ ಸರ್ ಆಗಿರ್ಬೋದು, ನಮ್ಮ ಡೈರೆಕ್ಟ್ರು, ಆ ಕಾನ್ಸೆಪ್ಟು, ಆಮೇಲೆ ಲೊಕೇಶನ್ಸು ಎಲ್ಲಾನು ಶೂಟಬಲ್ ಆಯ್ತು ನಮಗೆ. ಅದೊಂದು ವಿಷಯ ಹೇಳಿಲ್ಲ, ಮರ್ತ್ಬಿಟ್ಟು ಹೇಳಿಲ್ಲ ಅಂತ ಗೊತ್ತಿಲ್ಲ ಇಲ್ಲಿ. ಅದೇನೆ ಕಾಸ್ಟ್ಯೂಮ್ಸ್ ಎಲ್ಲ ದಿನ ಅದೇ ಕರ್ಕೊಂಡು ಹೋಗೋರು, ದಿನ ಕರ್ಕೊಂಡು ಹೋಗೋದು, ಕಾಸ್ಟ್ಯೂಮ್ಸು ಪರ್ಚೇಸ್ ಮಾಡ್ಕೊಂಡ್ ಬರೋದು ನಮ್ದು ಇದೇ ಕೆಲಸ ಆಯ್ತು ಅಲ್ಲಿ. ಅದಕ್ಕೆ ಅಷ್ಟು ಬ್ಯೂಟಿಯಾಗಿ ಕಾಣ್ತಾ ಇದೆ ಎಲ್ಲಾನು ಪ್ರತಿಯೊಂದು. ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡೋದು ಪ್ರತಿಯೊಂದು ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು. ಯಾಕಂದ್ರೆ ಆ ಚಳಿಲಿ ನಿಜವಾಗ್ಲೂ ಕೆಲಸ ಮಾಡೋಕ್ಕಾಗಲ್ಲ ಮೇಡಮ್. ಹೋಗಿದ್ದು ನವಂಬರ್ ಟೈಮಲ್ಲಿ ಹೋಗಿದ್ದು, ಸಿಕ್ಕಾಪಟ್ಟೆ ಚಳಿ, ಆಚೆ ಬರೋಕ್ಕಾಗಲ್ಲ, ಗ್ಲೌಸ್ ಹಾಕೊಂಡು ಬರೋಕೆ. ಅಂಥದ್ರಲ್ಲಿ ಹೀರೋಯಿನು ಬರೀ ಈ ಥರ ಟ್ರಾನ್ಸ್ಪರೆಂಟ್ ಸ್ಯಾರಿ ಹಾಕೊಂಡು, ಹೀರೋ ಸ್ವಲ್ಪ ಕೋಟ್ಸ್ ಎಲ್ಲ ಹಾಕೊಳ್ಳೋ ಪಾಪ ಅವ್ರು, ಅದು ಇಲ್ಲ ಪಾಪ, ಅಷ್ಟೊಂದು ಇದಾಗಿ ಮಾಡೋರು, ವರ್ಕ್ ಮಾಡೋರು. ನಮ್ಗೆ ನಾವು ಅಲ್ಲಿ ಟೆನ್ಷನ್ ಹೇಳ್ತಾ ಇದ್ವಿ, ಏ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಬಟ್ ಆದ್ರೆ ಆ ನೋವು ಅಲ್ಲಿ ನಮ್ಗೆ ಅಲ್ಲಿ ನಿಂತಾಗ ಗೊತ್ತಾಗೋದ ಇದು. ಆ, ಆಮೇಲೆ ನಮ್ಮ ನಮ್ಮ ಇವ್ರ ಬಗ್ಗೆ ಮಾತಾಡ್ಬೇಕು, ಕ್ಯಾಮ್ರಾಮನ್ ಸರ್ ಬಗ್ಗೆ ಮಾತಾಡಬೇಕು. ತುಂಬಾ ಅದ್ಭುತ ತಗೊಂಡಿದ್ದಾರೆ ಈ ಸಾಂಗ್ಗೆ. ಎಲ್ಲರೂ ತುಂಬಾ ಚಳಿಯಲ್ಲಿ ಮಾಡಿದ್ರು ಆ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ಓಡಾಡ್ಕೊಂಡು ಮಾಡೋದು ತುಂಬಾ ಕಷ್ಟ ಆಯ್ತು ಆ ಜಾಗಗಳಲ್ಲಿ. ಆ, ಮನೋಹರ್ ಜೋಶಿ ಅವರು ತುಂಬಾ ಚೆನ್ನಾಗಿ ಇದು ಮಾಡ್ಕೊಂಡ್ರು. ನನ್ಗೆ ಗೊತ್ತಿರ್ಲಿಲ್ಲ ಲಿರಿಕ್ಸ್ ರೈಟರ್ ಫೀಮೇಲ್ ಅಂತ, ಬಟ್ ಅದ್ಭುತವಾಗಿ ಮಾಡಿದ್ದಾರೆ ಇದರಲ್ಲಿ ಸಾಂಗ್ ಇದನ್ನ. ಅದೇ ತರ ನಮಗೆ ಇನ್ನೊಬ್ರು ಎಡಿಟರ್ ಅಮಿತ್ ಅಂತ ತುಂಬಾ ಚೆನ್ನಾಗಿ ಎಡಿಟ್ ಮಾಡ್ಕೊಟ್ಟಿದ್ದಾರೆ ಈ ಸಾಂಗ್ ಇದರಲ್ಲಿ. ಆಮೇಲೆ ಕೆ- ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸರ್ ಬಗ್ಗೆ ಮಾತಾಡೋಗಿಲ್ಲ. ಅವ್ರ ಜೊತೆಗೆ ಡಾರ್ಲಿಂಗ್ ಡಾರ್ಲಿಂಗ್ ಸಿಂಗ್ ಸಾಂಗ್ ಇಂದ ಹಿಡಿದು ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಸಾಂಗ್ಸ್ಗಳು, ಅವ್ರ ಜೊತೆಗೆ ಮಾಡೋ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. Thank you ಎಲ್ರಿಗೂ. ಇನ್ನೇನೋ ಕೇಳೋದ್ರೆ ಕೇಳ್ಬೋದು.
ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆ ಇದೆಯಾ
ಅಲ್ಲಿ ಕ್ವಶನ್ ಸಾರಿ,
ಸರ್? ಅಲ್ಲಿ ಮೋಕ್ಷೇಂದ್ರ ಸರ್ನ ನೋಡ್ಕೊಂಡು ಮಾತಾಡಿ. ಈಗ ಸರ್, ಹೀರೋ ಹೀರೋಯಿನ್ ಅಲ್ಲಿ ಯಾರಿಗೆ ಜಾಸ್ತಿ ಸ್ವಲ್ಪ ನಾಚಿಕೆ ಸ್ವಭಾವ ಇತ್ತು? ಎಸ್ಪೆಷಲಿ ಈ ತರ ರೊಮ್ಯಾಂಟಿಕ್ ಸಾಂಗ್ಸ್ ಮಾಡುವಾಗ ಸ್ವಲ್ಪ ಯಾರೋ ಒಂದ್ ನಾಚಿಕೆ ಅಂತಂದ್ರೆ ಯಾರಿಗೆ, ಹೀರೋನ ಹೀರೋಯಿನ್?
ಹೀರೋಗೆ ಇತ್ತು ನಾಚಿಕೆ ಜಾಸ್ತಿ.
ಅದಕ್ಕೆ ಓಡಾಟೋದು ಡ್ಯಾನ್ಸ್ ಮಾಡಿದ ತಕ್ಷಣ.
ಇಲ್ಲ, ಇತ್ತು ಅವ್ರಿಗೆ, ಯಾಕಂದ್ರೆ ತುಂಬಾ ಶೈ ಇತ್ತು ಅವ್ರಿಗೆ. ಬಟ್ ಓಕೆ, ಅವರು ಅವ್ರ ಕಾಮಿಡಿ ಸೆನ್ಸ್ ಇದೆಲ್ಲ, ಅದು ಆಚೆ ಮಾತ್ರ ಕಾಮಿಡಿ ಇರುತ್ತೆ, ಬಟ್ ರೊಮ್ಯಾಂಟಿಕ್ ತುಂಬಾ ಇದೆ ಅವ್ರಿಗೆ.
ಎಸ್ಪೆಷಲಿ ಈ ಸಾಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಕಂಪ್ಲೀಟ್ ಕ್ರೆಡಿಟ್ ಈ ಸಿನಿಮಾ. ನಾನು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಏನಂದ್ರೆ ಈ ಸಿನಿಮಾನ ಎಲ್ಲರೂ ಚಿಕ್ಕಮಗಳೂರು ಅಲ್ಲೆಲ್ಲ ಮಾಡೋಣ ಅಂತಿದ್ದೆ ನಾನು ಆನೆಸ್ಟ್ಲಿ. ಯಾಕೆಂದ್ರೆ ಪ್ರೊಡ್ಯೂಸರು ಬಡ್ಜೆಟ್ ಕಮ್ಮಿ ಆಗಲಿ ಅಂತ. ಖಂಡಿತವಾಗ್ಲೂ ಬೇಡ, ಹೊರಗಡೆ ಮಾಡೋಣ, ಸಾಂಗು ಹಾಗೆ ಇದೆ, ಆ, ಒಂದು ಲಂಡನ್ ಶೂಟ್ ಮಾಡೋಣ ಯು ಕೆಲಿ ಅಂದ್ಬಿಟ್ಟು. Complete credit should go to my friend brother ಮಂಜುನಾಥ್ಗೆ. ಯಾಕಂದರೆ ಒಂದು ಚೂರು ಕೊರತೆ ಮಾಡಲಿಲ್ಲ, ಎಲ್ಲರಿಗೂ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ಒಂದು ಕ್ಯಾರವನ್ನೇ ಮಾಡಿಬಿಟ್ಟಿದ್ರು ನಮಗೆ, ಕರೆಕ್ಟಾ? ಒಂದು ಕ್ಯಾರವನ್ನೇ ಮಾಡಿಬಿಟ್ಟಿದ್ರು ನಮಗೆ, ಅಂದರೆ ಎಲ್ಲರಿಗೂ ಆರ್ಟಿಸ್ಟ್ಗಳಿಗೆ. ಆಮೇಲೆ ಈ ಆ, ಒಂದು ಜಾಗ ನೋಡಿದ್ವಿ ನೀಡಲ್ ಅಂತ, ಅದು ಜಾಗಕ್ಕೆ ಹೋಗೋದಕ್ಕೆ it's not easy. ಆ ಜಾಗಕ್ಕೆ ಹೋಗಿ ಶೂಟಿಂಗ್ ಮಾಡೋದಕ್ಕೆ ಒಂದೊಂದು ಎಕ್ವಿಪ್ಮೆಂಟ್ನು ಎಷ್ಟೋ ಕೆಳಗಡೆ ನಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಎಲ್ಲರೂ ನಮ್ಮೆಲ್ಲ ಫ್ರೆಂಡ್ಸು ಎಲ್ಲರೂ, ನಮ್ಮ ಮುರಳಿ ಮಾಸ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಸೊ ತುಂಬಾನೇ ತುಂಬಾನೇ ಕೋಆರ್ಡಿನೇಟ್ ಮಾಡಿ ತುಂಬ ಚೆನ್ನಾಗಿ ಎಲ್ಲೂ ಕಾಂಪ್ರಮೈಸ್ ಆಗ್ದಲೇ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ ಈ ಸಾಂಗ್ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಫಸ್ಟು ನಮ್ಮ ಮಂಜು ಡೈರೆಕ್ಟ್ರು, ಮುರಳಿ ಮಾಸ್ಟ್ರು, ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ಕು ಎಲ್ಲರೂ. So cinema fourteenth world wide release ಆಗ್ತಾ ಇದೆ. ಸೊ ವರ್ಲ್ಡ್ ವೈಡ್ ಮತ್ತು ಹಿಂದಿಯಲ್ಲೂ ರಿಲೀಸ್ ಆಗ್ತಾ ಇದೆ. ಆ, ಹಿಂದಿಯಲ್ಲಿ ವಿಸಿಕಾ ಫಿಲ್ಮ್ಸ್ ಅನ್ನೋರು ಅದನ್ನು ಡಿಸ್ಟ್ರಿಬ್ಯೂಷನ್ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇನ್ನೊಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ನಮ್ಗೆ ಅವಾಗಲೇ ಒಂದಿಷ್ಟು ನಾರ್ತ್ ಇಂಡಿಯಾ ರೈಟ್ಸ್ಗಳು, ಅಂದರೆ ಡಿಸ್ಟ್ರಿಬ್ಯೂಷನ್ ರೈಟ್ಸ್ಗಳು ಮಾರಾಟ ಆಗಿದೆ ಅವಾಗಲೇ ನಮಗೆ ನಾರ್ತ್ ಇಂಡಿಯಾದ especially. Yeah, it is already been done. And ನಾರ್ತ್ ಇಂಡಿಯಾದಲ್ಲಿ ನಮಗೆ ಓ ಟಿ ಟಿ ಅವ್ರ ಜೊತೆ ಮತ್ತು ಸ್ಯಾಟ್ಲೈಟು ಅದು ಮಾತುಕತೆ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ನಾವು ಮೊನ್ನೆ ಬಾಂಬೆಗೆ ಹೋಗಿ ಅದೇ ಒಂದು ಉದ್ದೇಶದಿಂದ ಅಲ್ಲಿ ಒಂದು ನಮ್ಮ ಹಿಂದಿ ವರ್ಷನ್ ಸಾಂಗ್ ರಿಲೀಸ್ ಮಾಡಿ, ಆಮೇಲೆ ನೆಕ್ಸ್ಟ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ದರ್ಶನ್ ಅವರು, ಡೈರೆಕ್ಟ್ರು ಮತ್ತು ನಮ್ಮ ನಾಯ್ಡು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸು ಇಲ್ಲಿದ್ದು ಅವ್ರ ಜೊತೆ ಮಾತಾಡ್ಕೊಂಡು ಬಂದಿದ್ದಾರೆ. ನಾವು ಇವಾಗ ಫೈನಲ್ ಕಾಲ್ ತಗೋಬೇಕು. ಬಟ್ ಏನಂದರೆ ನೇಪಾಳದು ರೈಟ್ಸು ಸೇಲ್ ಆಗಿ ನಮ್ಗೆ ಯಾವಾಗಲೇ ಅದ್ರದ್ದು ಕಾಸು ಬಂದಾಗಿದೆ. So that is one very good news, very good move. ಮತ್ತು ಈ ಸಿನಿಮಾನ ನಾವು ವರ್ಲ್ಡ್ ವೈಡ್, ಸೊ ನಾನೇ ಒಂದು ನಲವತ್ತೈದು ಸಿನಿಮಾ ಕನ್ನಡ ಸಿನಿಮಾಗಳನ್ನ ವರ್ಲ್ಡ್ ವೈಡ್ ರಿಲೀಸ್ ಮಾಡಿದ್ದೀನಿ. ಸೊ ಆದ್ದರಿಂದ ಈ ಸಿನಿಮಾನು world wide simultaneously United States, Canada, U K, Europe, Australia, Singapore, Europe ಎಲ್ಲ ಕಡೆ ಮಾಡ್ತೀನಿ. ಆಮೇಲೆ ನನ್ನ ಸ್ನೇಹಿತ ರವಿ ಕಶ್ಯಪ್ ಇಲ್ಲಿ ಅವರು ಪ್ರೊಡ್ಯೂಸರು ಮತ್ತು ಅವರು international movie distributor, actually is a legend ಅನ್ಬೋದು. ಅವರೇ ಸ್ಟಾರ್ಟ್ ಮಾಡಿದ್ದು, ಅವ್ರು ನೋಡಿ ನಾವು ಕಲ್ತ್ಕೊಂಡಿದ್ದು. ಸೊ is also here, ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ ಇಂಟರ್ನ್ಯಾಷನಲ್ ಮೂವಿನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. So this is about the movie. ಬೇರೆ ಏನಾದರೂ ಕ್ವಶನ್, ಎನಿಥಿಂಗ್?
ಎಲ್ಲ ಎಲ್ಲ ಲ್ಯಾಂಗ್ವೇಜಸ್ ಡಬ್ ಆಗುತ್ತಾ ಸಪ್ರೇಟ್?
ಸರ್, ಇವಾಗ ಕನ್ನಡ ಮತ್ತು ಹಿಂದಿ. ಹಿಂದಿನ ನಾವು ಏನು ಮಾಡಿದ್ದೀವಿ ಅಂತಂದರೆ ಅಲ್ಲಿ ಆರ್ಟಿಸ್ಟ್ಗಳನ್ನ ಯೂಸ್ ಮಾಡಿಕೊಂಡು ಡಬ್ ಮಾಡಿದ್ದೀವಿ. ನಾವು ಬೇರೆಯವ್ರಿಗೆ ಡಬ್ಬಿಂಗ್ ನೀವು ಮಾಡ್ಕೊಳ್ಳಿ ಅಂತ ಡಬ್ಬಿಂಗ್ ರೈಟ್ಸ್ ಕೊಟ್ಟು it's a ಇವಾಗ ಬೇರೆ ಸಿನಿಮಾಗಳು ಇವಾಗ ಹೇಗೆ ನಮಗೆ ಪ್ಯಾನ್ ಇಂಡಿಯಾ ಅಂತ ಮಾಡಿಲ್ಲ, ನಾವು ಹಿಂದಿಗೆ ಅಂತಲೇ ಸಿನಿಮಾ ಮಾಡಿದ್ದೀವಿ. ಈಗ ತಮಿಳು ತೆಲುಗುಗೆಲ್ಲ ಡಬ್ಬಿಂಗ್ ರೈಟ್ಸ್ನ we will select, but ಹಿಂದಿನ we have spent money, we have use the dubbing ಆರ್ಟಿಸ್ಟ್ಗಳನ್ನ use ಮಾಡಿಕೊಂಡು, ಸಿಂಗರ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವೇನೇ ಎಲ್ಲ ಕೆಲಸಗಳನ್ನ ಮಾಡಿ ಇವಾಗ ಅದು ಅದು ಒಂದು ಇವಾಗ ಹಿಂದಿ ಕಂಟೆಂಟ್ ಸಿನಿಮಾ ರಾಜು ಜೇಮ್ಸ್ ಬಾಂಡ್ ಒಂದು ಹಿಂದಿ ಕಂಟೆಂಟು ಹಿಂದಿಯಲ್ಲಿ ರಿಲೀಸ್ ಮಾಡ್ತಿದ್ದೀವಿ.
ಬಾಂಬೆಲಿ ಆಗುತ್ತಲ್ಲ, ಬಾಂಬೆ ರಿಲೀಸ್ ಆಗುತ್ತೆ.
ಏನು ಸರ್? ಹೌದು ಸರ್, ಬಾಂಬೆಲಾಗುತ್ತೆ, ಎಂಟೈರ್ ನಾರ್ತ್ ಇಂಡಿಯಾಲಾಗುತ್ತೆ. ನಮ್ಮದೆಲ್ಲ ಥಿಯೇಟರ್ ಲಿಸ್ಟು ಎಲ್ಲ ಎಲ್ಲ ಲಿಸ್ಟ್ ಎಲ್ಲ ಎವ್ರಿಥಿಂಗ್ is ready actually.
Sir, totally ಎರಡು ಭಾಷೆಯಲ್ಲಿ ಹದಿನಾಲ್ಕಕ್ಕೆ ರಿಲೀಸು, ಎರಡು ಭಾಷೆಯಲ್ಲಿ.
ಹಾಂ, ಎರಡೇ ಭಾಷೆ ಸರ್, ಒಂದು ಕನ್ನಡ, ಒಂದು ಹಿಂದಿ. ತಮಿಳು ತೆಲುಗು ರೈಟ್ಸ್ ಯಾರು ಬಂದು ತೊಗೊಂಡು ಅವತ್ತೇ ರಿಲೀಸ್ ಮಾಡ್ಕೋತೀನಿ ಅಂದರೆ ಮಾಡ್ಬೋದು. ಆ್ಯಸ್ ಆಫ್ now ನಾವುಗಳು as a producers we are releasing it in Kannada and Hindi.
Cinema release ರೆಡಿಯಾಗಿ ಎಷ್ಟು ದಿವಸ ಆಯ್ತು ಸರ್? ಯಾಕೆ ಇಷ್ಟೊಂದು ತಡ ಆಯಿತು?
Okay, fine, good question sir, ಎಲ್ಲರೂ ಕೇಳ್ತಾ ಇದ್ದಾರೆ. ಸೊ ಏನಂತಂದರೆ ಸಿನಿಮಾ ರೆಡಿ ಆಗಿದ್ದಕ್ಕಿಂತ ಹೆಚ್ಚಾಗಿ ಏನಾಯ್ತಂದರೆ ನಮಗೆ ಎಷ್ಟು ದಿನಗಳ ಒಂದು ಮ್ಯಾಕ್ಸಿಮಮ್ ಒಂದು one and half two years delay ಆಗಿರ್ಬೋದು. This is mainly because of the Covid. ನಾವು ನೋಡಿ ಫಸ್ಟ್ ಟೈಮು ಈ ಒಂದು ಸಿನಿಮಾ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಇಟ್ಸ್ ನಮ್ಮದು ಡ್ರೀಮ್. ಸುಮ್ಮನೆ ಇವಾಗ ಸಿನಿಮಾ ಕಂಟೆಂಟ್ ಫ್ರೆಶ್ ಆಗಿದೆ, ಆಮೇಲೆ ಒಳ್ಳೆ ಆ್ಯಕ್ಟರ್ಸ್ಗಳಿದ್ದಾರೆ. ಇವಾಗ ಕೋವಿಡ್ ಟೈಮಲ್ಲಿ, ಕೋವಿಡ್ ಮುಗಿದ ಮೇಲೂ ಅಷ್ಟೇ ಈಗ ಎಷ್ಟೋ ಸಿನಿಮಾಗಳು ಬಂದವು. ಸೊ ಅನ್ನೆಸೆಸರಿಯಾಗಿ ಒಳ್ಳೆ ಸಿನಿಮಾಗಳು ನಿಂತ್ಕೊಳ್ಳಿಲ್ಲ ಥಿಯೇಟರ್ಗಳಲ್ಲಿ.
ಅದೇ ಅದೇ ಆದ ಒಂದು ಕಾರಣಗಳಿಂದ ಒಳ್ಳೊಳ್ಳೆ ಸಿನಿಮಾಗಳು. ಸೊ ಆ ರೀತಿ ಆಗೋದು ಬೇಡ ಅಂದ್ಬಿಟ್ಟು ನಾವು ವಿ ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಸ್ವಲ್ಪ ಕಂಟೆಂಟ್ನ ರೀಶೂಟ್ ಮಾಡಿದ್ವಿ. ಈಗ ಯಾಕೆ ಹೊಸ್ದಾಗಿ ಬೇಕಾಗಿತ್ತು ಒಂದು ಸ್ವಲ್ಪ ಕಂಟೆಂಟು, ನಮ್ಮ ಡೈರೆಕ್ಟರ್ ಹೇಳಿದ್ರು ಒಂದು ಸ್ವಲ್ಪ ಇದೆಲ್ಲ ರೀಶೂಟ್ ಮಾಡೋಣ ಸರ್ ಅಂತ. Then we reshooted it again. So ಅದು ಸ್ವಲ್ಪ ಒಂದು ಸ್ವಲ್ಪ ಟೈಮ್ ತೊಗೊಂತು. ಈಗ ಫೈನಲಿ ಡಿಸೆಂಬರ್ ಟ್ವೆಂಟಿ ಸೆವೆನ್ ಮಾಡ್ಬೇಕಂತಿದ್ವಿ, ಕಾರಣಾಂತರಗಳಿಂದ ಮುಂದೆ ಹೋಯಿತು. ಫೆಬ್ರವರಿ ಫೋರ್ಟೀನ್ತ್ ಈಗ ನೀವೆಲ್ಲ ಸಿನಿಮಾ ನೋಡ್ತೀರಿ.
ಕೋವಿಡ್ ಬಿಫೋರ್ ಸಬ್ಜೆಕ್ಟ್ ಆದ್ರಿಂದ ಇವತ್ತಿನ ಇದಕ್ಕೆ ಸ್ಕ್ರಿಪ್ಟ್ ಎಲ್ಲ ಚೇಂಜ್ ಮಾಡಿದ್ರ ಏನ್ ಶೂ ರೀಶೂಟ್ ಯಾವ ಥರ ಮಾಡಿ?
ಸರ್, ಇದು ಕೋವಿಡ್ ಬಿಫೋರ್ ಸಬ್ಜೆಕ್ಟೇ ಅಲ್ಲ, ಇದು ಇದು ಯೂನಿವರ್ಸಲ್ ಸಬ್ಜೆಕ್ಟು. ಇದನ್ನು ಟ್ವೆಂಟಿ ಟ್ವೆಂಟಿ ನೈನಲ್ಲೂ ಮಾಡ್ಬೋದು, ಟ್ವೆಂಟಿ ತರ್ಟಿಲೂ ಮಾಡ್ಬೋದು, ಟ್ವೆಂಟಿ ಫಿಫ್ಟೀನಲ್ಲೂ ಬಂದಿರ್ ಮಾಡ್ಬೋದಿತ್ತು. ಸೊ ಇದು ಈ ಕಂಟೆಂಟ್ ಹೆಂಗಿದೆ ಅಂತಂದರೆ it's a universal content, it's an evergreen content. Sir, comedy nineteen ಸಿಕ್ಸ್ಟೀಸಲ್ಲೂ ಬರ್ತಿತ್ತು, ಕರೆಕ್ಟಾ? ನೀವು ನೋಡ್ತಾ ಇದ್ರಿ, ನಗ್ತಾ ಇದ್ರಿ. ಟ್ವೆಂಟಿ ಟ್ವೆಂಟಿ ಫೈವ್ ಇದ್ದೀವಿ. ಕಾಮಿಡಿ ಸಿನಿಮಾ ಈಗಲೂ ನೋಡ್ತೀರಾ, ಈಗಲೂ ನಗ್ತೀರಾ. Same genre sir, it's a comedy plus thriller. ಅವ್ರು ಹೇಳಿದ್ರಲ್ಲ ಅವಾಗಲೇ ಒಂದು ಕಂಟೆಂಟ್ ಇದೆ ಅಂತ ಒಂದು ಸಿನಿಮಾದು, ಆ ಕಂಟೆಂಟ್ನ ನಾನು ರಿವೀಲ್ ಮಾಡೋಕ್ಕಾಗೋದಿಲ್ಲ. That's the main content of our movie. So ಅದು ಕಂಟೆಂಟು ಪ್ಲಸ್ ಕಾಮಿಡಿ ಜಾನರು ಯಾವಾಗ ಕೊಟ್ಟರು ಸಿನಿಮಾ ನೋಡ್ತಾರೆ. ಇವಾಗ ನೀವು ನೈನ್ಟೀನ್ ಸಿಕ್ಸ್ಟಿ ಕನ್ನಡ ಗೋಲ್ಮಾಲ್ ರಾಧಾಕೃಷ್ಣ ಅಂತ ಒಂದು ಸಿನಿಮಾ ಬಂತು, ಈಗಲೂ ನೋಡಿ ನಗ್ತೀರಾ ಅಲ್ವಾ? ಕರೆಕ್ಟಾ? Same like that. ಇನ್ನೂ ಇಪ್ಪತ್ತೈದು ವರ್ಷ ಆದರೂ ಈ ಸಿನಿಮಾ ನನ್ನ ಪ್ರಕಾರ ಜನ ನೋಡ್ಬೋದು, ನಗ್ಬೋದು. ಏನಾದರೂ ಪ್ರಶ್ನೆ? ಮಾತಾಡಿ.
ಎಲ್ಲ ಕಿರಣ್ ಮಾತಾಡ್ಬಿಟ್ಟಿದ್ದಾರೆ.
ನಂದೊಂದು ಪ್ರಶ್ನೆ ಇದೆ ಸರ್. ಕಿರಣ್ ಅವ್ರು ಹೇಳಿದ್ರು ನೀವ್ ಹೇಳಿದಂತೆ ಸಾಂಗ್ ಅನ್ನ ಫಾರಿನ್ ಅಲ್ಲಿ ಶೂಟ್ ಮಾಡೋಣ ಅಂತ. ಸಾಂಗ್ ಶೂಟಿಂಗ್ ಏನೋ ಫಾರಿನ್ ಅಲ್ಲಿ ಮಾಡಿದೀರಾ, ಸಾಂಗ್ ಲಾಂಚ್ ಫಾರಿನ್ ಅಲ್ಲೇ ಮಾಡ್ಬೋದಿತ್ತೇನೋ? ನಿಮ್ಮ ಕೃಪಾ ಕಟಾಕ್ಷ ಇದ್ದಿದ್ರೆ ನಾವು ಎಲ್ಲರೂ ಫಾರಿನ್ ಬಂದ್ ಸಾಂಗ್ ಲಾಂಚ್ ಮಾಡ್ತಿದ್ವಿ.
ಅಲ್ಲ, ಅವಾಗ ಅವಾಗ ನಿಮ್ದೆಲ್ಲ ಗ್ರೀನ್ ಮ್ಯಾಟಲ್ಲಿ ಇರ್ತಿರ್ಲಿಲ್ಲ.
ನಮ್ದು ಬೆಂಗಳೂರಲ್ಲಿ ಮಾಡಿ, ನೀವು ಮಾತ್ರ ಇಂಟರ್ನ್ಯಾಷನಲ್ ಅಲ್ಲಿ ಸಾಂಗ್ ಲಾಂಚ್ ನೋಡಿ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ.
ಐದು ಜನ ಆದರೆ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ನಮ್ಮ ಪ್ರೆಸ್ ಮೀಟ್ನವರು ಐವತ್ತು ಜನ ಇದ್ದಾರೆ. So yeah, why not, you know like ಅದೇ ಥರ ಆಯಿತು ಅಂತಂದರೆ ನಮ್ಮ ಪ್ರೊಡಕ್ಷನ್ ದೊಡ್ಡದಾಗಿ ಬೆಳೀತಂದರೆ ಖಂಡಿತ ಕರ್ಕೊಂಡು ಹೋಗೋಣ. ಸೊ ಅದಕ್ಕೇನು ತೊಂದರೆ ಇಲ್ಲ. ಲಾಸ್ಟ್ ಟೈಮ್ ನಾವು ಒಂದು ಇಪ್ಪತ್ತೈದು ಜನ ಹೋಗಿದ್ವಲ್ವಾ ಟೀಮು, ಸೊ ಇನ್ನೊಂದು ಐವತ್ತು ಜನ ಹೋಗೋಕ್ಕೇನು ತೊಂದರೆ ಏನಿಲ್ಲ. Thanks ಎಲ್ಲ ಮೀಡಿಯಾದವ್ರಿಗೆ. ನಾವು ಕರೆದಾಗೆಲ್ಲ ಬರ್ತಾ ಇದ್ದೀರಾ, ಪಾಪ ನಮ್ಮ ಬಗ್ಗೆ ಬರಿತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಹಾಗೇ ಸಪೋರ್ಟ್ ಮಾಡಿ. ಇವ್ರು ಹೇಳ್ದಾಗೆ ಮುಂದೆ ಕೂತ್ಕೊಂಡಿರೋ ಇವರಿಬ್ಬರು ಜೋಡಿ ಎತ್ತರ ನಮಗೆ ತುಂಬ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೊಳ್ಳೆ ಫೋಟೋಸ್ ತೆಗೆದು ಚೆನ್ನಾಗಿ ಹಾಕಿದ್ದೀರಾ ಮೀಡಿಯಾದಲ್ಲಿ, ತುಂಬ thanks.
So ಇನ್ನೇನು ಹೇಳ್ಬೇಕೆಲ್ಲ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ಒಂದೇ ಒಂದೇನಂತಂದರೆ, ಸಿ ಮೂವಿ ಫೋರ್ಟೀನ್ತ್ಗೆ ಫೈನಲಿ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಅಗೇನ್ ಅದೇ ಸೇಮ್ ಥಿಯೇಟ್ರಿಕಲ್ ಸೆಟಪ್ಗೋಸ್ಕರ ನಮ್ಮ ಸತ್ಯ ಅವರು ಓಡಾಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ. ಬನ್ನಿ ಸತ್ಯ ಅವರೇ.
ಅದೇ ಮೀಡಿಯಾದವ್ರಿಗೆ ಇಂಟ್ರಡ್ಯೂಸ್ ಮಾಡೋಣ ಅಂತ. ನಮ್ಮ ಸಿನಿಮಾನ ಕರ್ನಾಟಕಾದ್ಯಂತ ಸತ್ಯ ಪಿಕ್ಚರ್ಸ್ ಅವರು, ಸತ್ಯ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
ಬನ್ನಿ.
ಸರ್ ಬನ್ನಿ ಸರ್. ಸರ್ ಸತ್ಯ ಅವರೇ ಒಂದೆರಡು ಮಾತು ಮಾತಾಡ್ತಾರೆ, ನೀವೆಲ್ಲ ಏನು ಕ್ವಶನ್ಸ್ ಇದೆ ಅವ್ರಿಗೆ ಕೇಳ್ಬೋದು.
ಇವರಿಬ್ರು ಇವರಿಬ್ರು ನಮಗೀಗ ಚೆನ್ನಾಗಿ ಸಪೋರ್ಟ್ ಆಗಿದ್ದಾರೆ, ತುಂಬ ನಂಬಿಕೆ ಇದೆ ಇವ್ರ ಮೇಲೆ. ಸೊ ಇವ್ರು ಹೇಗೆ ಥಿಯೇಟರ್ ನಿಲ್ಸ್ಕೊಡ್ತಾರೋ ನಮ್ಗೆ ಅದ್ರ ಮೇಲೆ ನಮ್ಮ ಮೂವಿ ನಿಂತ್ಕೊಳ್ಳುತ್ತೆ. ಸೊ ಯಾ ಸತ್ಯ ಅವರೇ.
ಆ, ನಂದು ಮತ್ತೆ ದೀಪಕ್ದು ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ವರ್ಷದ ಮೇಲಿನ ಜರ್ನಿ. ಅಂದರೆ ನಾನು ನಾಗಾಭರಣ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ, ಅವರು ಉಪೇಂದ್ರ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಾವಿಬ್ರು ಮೀಟ್ ಆಗಿ ನಾನು ಮಾಡ್ಕೊಂಡಿರೋ ಕಥೆನೂ ಮತ್ತು ಅವ್ರು ಮಾಡ್ಕೊಂಡಿರೋ ಕಥೆನೂ ಸೇಮ್ ಇತ್ತು ಅಂತ ನಮ್ಮಿಬ್ರನ್ನ ಕಲ್ಯಾಣ್ ಸರ್ ಮೀಟ್ ಮಾಡಿಸಿದ್ರು. ನೀವಿಬ್ರು ಒಂದೇ ಥರ ಕತೆ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನೋಡ್ಕೊಂಡು ಸಿನಿಮಾ ಮಾಡಿ ಅಂತ. ಸೊ ಹಂಗೆ ಪರಿಚಯ ಆಗಿದ್ದು ನಾನು ದೀಪಕ್ಕು. ಅವಾಗಿಂದ ನಮ್ಮಿಬ್ರದ್ದು ಜರ್ನಿ ಅಂದರೆ ನಾವಿಬ್ರು ರೂಮ್ಮೇಟ್ಸ್ ಆಗಿದ್ವಿ, ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾತಾಡ್ತಾ ಇದ್ವಿ. ಆಮೇಲೆ ದೀಪಕ್ ಆ, ಭಾಗ್ಯರಾಜ್ ಅಂತ ಟ್ರಾವೆಲ್ ಮಾಡಿದ್ರು, ನಾನು ಈ ಕಡೆ ರಾಮ ರಾಮರೇ ಅಂತ ಟ್ರಾವೆಲ್ ಮಾಡಿದೆ. ಸೊ ಅವಾಗ ನಾನು ಕತೆ ಮಾಡಿಕೊಂಡು ನಿರ್ಮಾಪಕರುಗಳನ್ನ ಹುಡುಕಿ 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 ಯಾರೂ ನಿರ್ಮಾಪಕರುಗಳು ಸಿಗ್ತಲೆ, ಸರಿ ನಾವೇ ಸಿನಿಮಾ ಮಾಡೋಣ ಅಂತ ನಾವೇ ನಿರ್ಮಾಣ ಮಾಡಿಕೊಂಡು ಮಾಡಿದ್ದು ಸಿನಿಮಾ ರಾಮ ರಾಮರೇ. ಹಾಗೆ ರಾಮ ರಾಮರೇ ಆದ್ಮೇಲೆ ಒಂದಲ್ಲ ಎರಡಲ್ಲ, ಆ ಟೈಮಲ್ಲಿ ನಾನು ದುಡ್ಡು ಹಾಕಿ ಎಲ್ಲೆಲ್ಲಿಂದನೋ ದುಡ್ಡು ತೊಗೊಂಬಂದು ಯಾರ್ಯಾರ ಹತ್ರನೋ ದುಡ್ಡು ಇಸ್ಕೊಂಬಂದು ಒಂದೊಂದು ಎರಡೆರಡು ವರ್ಷ ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾ ಎಲ್ಲ ರಿಲೀಸ್ ಮಾಡೋ ಟೈಮಿಗೆ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗ್ಬೇಕು. ಯಾಕಂದರೆ ಅದು ಆ್ಯಕ್ಚುಲಿ ಮೇಯ್ನು. ಸಿನಿಮಾ ಮಾಡೋದು ನಿಜವಾಗ್ಲೂ ಮೇಯ್ನ್ ಅಲ್ಲ, ಸಿನಿಮಾನ ವ್ಯಾಪಾರ ಮಾಡೋದು ಮೇಯ್ನು. ಸೊ ನನಗೆ ಅವಾಗ ಅನಿಸಿದ್ದು, ನಾನು ಇಷ್ಟೆಲ್ಲ ಸಾಲ ಮಾಡಿ ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಸಿನಿಮಾ ಮಾಡ್ತಾ ಇದ್ದೀನಿ, ಬಟ್ ಸಿನಿಮಾ ವ್ಯಾಪಾರನೇ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಅಂದರೆ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಹೆಂಗಾಗತ್ತೆ, ದುಡ್ಡು ಹೆಂಗೆ ಬರುತ್ತೆ, ಯಾರ ಹತ್ರ ಏನು ಮಾತಾಡಬೇಕು, ಥಿಯೇಟ್ರ್ ಸೆಟಪ್ ಹೆಂಗಾಗತ್ತೆ, ಏನೂ ಗೊತ್ತಿಲ್ಲದಲ್ಲೇ ಬ್ಲೈಂಡಾಗಿ ಸಿನಿಮಾಗೆ ದುಡ್ಡು ಹಾಕ್ತಾ ಇದ್ದೀನಲ್ಲ ಅಂತ ಡಿಸೈಡ್ ಮಾಡಿ, ಸರಿ ನಾನು ಡಿಸ್ಟ್ರಿಬ್ಯೂಷನ್ ಕಲ್ತ್ಕೊಂಬೋಣ, ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಲಿ ನಾನು ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದು, ಸತ್ಯ ಸಿನಿ ಡಿಸ್ಟ್ರಿಬ್ಯೂಷನ್ ಅಂತ. ಸೊ ಅವಾಗಿಂದ ಒಂದು ನಲವತ್ತೈದಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ನನ್ನ ಇಂಟೆನ್ಷನ್ ಏನಂದರೆ, ಡಿಸ್ಟ್ರಿಬ್ಯೂಷನ್ ಅನ್ನೋದು ನಿಜವಾಗ್ಲೂ ಎಲ್ಲ ನಿರ್ಮಾಪಕರುಗಳಿಗೂ ಎಲ್ಲ ನಿರ್ದೇಶಕರುಗಳಿಗೂ ಅದ್ರ ಐಡಿಯಾ ಇರಬೇಕು ಅಂತ. What is distribution? ಯಾರಿಗೂ ತುಂಬ ಜನಕ್ಕೆ, ಈಗ ನಾನು ಸಿನಿಮಾ ಮಾಡಿದಾಗ ನನಗೂ ನಿಜವಾಗ್ಲೂ ಗೊತ್ತಿರಲಿಲ್ಲ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಏನು, ಹೆಂಗಾಗತ್ತೆ, ಅದ್ರ ಪ್ರೋಸೆಸ್ ಏನು, ಎಲ್ಲೆಲ್ಲಿ ದುಡ್ಡು ಕೊಡ್ತೀವಿ, ದುಡ್ಡು ಹೆಂಗ್ ಬರುತ್ತೆ, ಥಿಯೇಟರ್ ಸೆಟಪ್ ಅಂದ್ರೆ ಏನು, ಯಾಕೆ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಥಿಯೇಟರ್ಗಳು ಸಿಗದೆ ಇರೋದಕ್ಕೆ ಕಾರಣ ಏನು, ಸರಿ ಸಿಗದೆ ಇರೋ ಥಿಯೇಟರ್ಗಳನ್ನ ಹಿಡ್ ವಾಪಸ್ ತಗೊಳ್ಳೋದು ಹೆಂಗೆ. ಸೊ ಈ ಥರ ಒಂದು ಸಾವಿರ ಇದೆ. ಕೂತ್ಕೊಂಡು ಕತೆ ಬರಿತೀವಿ, ಎರಡೆರಡು ವರ್ಷ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡ್ತೀವಿ, ಸಾಲ ಸೋಲ ತಗೊಂಬಂದು ಸಿನಿಮಾ ಮಾಡ್ತೀವಿ. ಬಟ್ ವ್ಯಾಪಾರ ಹೆಂಗ್ ಮಾಡೋದು ಅನ್ನೋದೇ ಗೊತ್ತಿಲ್ಲದಲೆ ಈ ಬಿಸ್ನೆಸ್ ಮಾಡೋದಿದೆಯಲ್ಲ, ತುಂಬಾ ರಿಸ್ಕಿ ಜಾಬು. ಸೊ ಇದು ನನ್ನಿಂದ ನಾನೊಂದಷ್ಟು ಒಂದ್ ಸ್ವಲ್ಪ ಬೇಸಿಕ್ ಆಗಿ ತಿಳ್ಕೊಂಡ್ರೆ ತುಂಬಾ ಜನಕ್ಕೆ ಈ ವಿಷಯ ನಾನು ಹೇಳ್ಬೋದು, ಇದು ಡಿಸ್ಟ್ರಿಬ್ಯೂಷನ್ನು, ಈ ತರ ಮಾಡ್ಬೇಕು ಡಿಸ್ಟ್ರಿಬ್ಯೂಷನ್ ಅಂತ ಹೇಳ್ಬೋದು ಅನ್ನೋ ಒಂದೇ ಕಾರಣಕ್ಕೆ ನಾನು ಡಿಸ್ಟ್ರಿಬ್ಯೂಷನ್ ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ದು.
ಬಟ್ ನಾನಿಬ್ರು ನಿರ್ಮಾಪಕರಿಗೂ ಹೇಳ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಷನ್ ಕೇಕ್ ವಾಕ್ ಅಂತೂ ಅಲ್ವೇ ಅಲ್ಲ ಸರ್. ಖಂಡಿತ ಇವತ್ತು ನಾವೆಲ್ಲ ಹಿಂಗೆ ಖುಷಿಯಾಗಿ ಇಲ್ಲೆಲ್ಲ ಇದೀವಿ, ಆದ್ರೆ ಮೋಸ್ಟ್ಲಿ ಫೆಬ್ರವರಿ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ನಮ್ದು ಆಕ್ಚುಲಿ ಜೀವನ ಏನು ಅಂತ. ಮೊನ್ನೆ ನಿನ್ನೆನೂ ನಾನು ನ್ಯೂಸಲ್ಲಿ ನೋಡ್ತಾ ಇದ್ದೆ, ಒಂದು ಕನ್ನಡ ಸಿನಿಮಾಕ್ಕೆ ಥಿಯೇಟರ್ ಸಿಗ್ತಾ ಇಲ್ಲ ಅಂತ. ಈ ಥಿಯೇಟರ್ ಸಿಗ್ತಾ ಇಲ್ಲ, ಕನ್ನಡ ಸಿನಿಮಾಗಳಿಗೆ ಮೋಸ ಆಗ್ತಾ ಇದೆ ಅನ್ನೋದು ಇವತ್ತು ನೆನ್ನೆದಲ್ಲ, ನಾನು ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಕ್ ಮುಂಚೆಯಿಂದನೂ ಇರುವಂಥ ಸಮಸ್ಯೆ. ಬಟ್ ಅದು ಬರೀ ಸಮಸ್ಯೆನೇ ಮಾತಾಡ್ತಾ ಇದೀವಿ ಎಲ್ಲರೂ ಅನ್ನೋದು ಬಿಟ್ರೆ ಅದಕ್ಕೇನು ಸೊಲ್ಯೂಷನ್ ಅಂತ ಯಾರೂ ಮಾತಾಡ್ತಾ ಇಲ್ಲ. ಪ್ರತಿ ಸಿನಿಮಾ ಆದಾಗ್ಲೂ ಒಬ್ಬ ಸಿನಿಮಾ ನಿರ್ಮಾಪಕ ಮತ್ತೆ ಸಿನಿಮಾ ನಿರ್ದೇಶಕ ಬರ್ತಾರೆ, ನಮಗೆ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ನಮಗೆ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ಆಯ್ತು ಯಾರಿಗೂ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ಸೊ ಸೊಲ್ಯೂಷನ್ ಏನು, ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಯೋದು ಯಾರು, ಅದಕ್ಕೆ ಸೊಲ್ಯೂಷನ್ ಮಾಡೋದು ಯಾರು, ಅದೇ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಈ ಸ್ಟೇಜ್ ಯೂಸ್ ಮಾಡ್ಕೊಂಡು ನಾನು ಒಂದ್ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಇದು ವ್ಯಾಪಾರ. ಅಂದ್ರೆ ಸಿನಿಮಾ ಮಾಡೋದು ಎಮೋಷನ್ ಅಷ್ಟೇ, ಬಟ್ ಸಿನಿಮಾ ರಿಲೀಸ್ ಮಾಡೋದು ಅದು ಬಿಸ್ನೆಸ್ಸು, ಅಲ್ಲಿ ಎಮೋಷನ್ ಖಂಡಿತ ಬರಲ್ಲ. ಸೊ ಇದು ವ್ಯಾಪಾರ ಅಂತಾನೆ ನಿಂತಾಗ ವ್ಯಾಪಾರ ಮಾಡೋದು ಹೆಂಗೆ ಅಂತ ನಾವೆಲ್ಲರಿಗೂ ಹೇಳ್ಕೊಡ್ಬೇಕು, ಎಲ್ಲರೂ ಜೊತೆ ಆಗ್ಬೇಕು ಮೇಯ್ನು. ಅಂದ್ರೆ ಪ್ರತಿ ಒಂದ್ ಒಬ್ಬೊಬ್ರು ಸಿನಿಮಾ ನಿರ್ಮಾಪಕರು ಬಂದಾಗ ಅವ್ರು ಬಂದು ಮಾತಾಡೋದು ಮತ್ತೆ ಹೊರಟೋಗೋದು, ಅವ್ರು ಬಂದು ಮಾತಾಡೋದು ಹೋಗೋದು ಆಗತ್ತೆ ಬಿಟ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಯಾವ್ದಕ್ಕೆ ಇದು ಸಮಸ್ಯೆ ಆಗ್ತಾದೆ ಸರಿ, ಈ ಸಮಸ್ಯೆನ ಫುಲ್ ಅಂತೂ ಸಾಲ್ವ್ ಮಾಡಕ್ ಸಾಧ್ಯನೇ ಇಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಸುಲಭ ಆಗೋ ತರ ಕನ್ನಡ ನಿರ್ಮಾಪಕರುಗಳಿಗೆ, ಕನ್ನಡ ನಿರ್ದೇಶಕರಿಗೆ ಒಂಚೂರು ಸುಲಭ ಆಗೋ ತರ ಏನ್ ಮಾಡ್ಬೋದು ಅನ್ನೋದು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡಿದಾಗ ಅದು ಮೋಸ್ಟ್ಲಿ ಸೊಲ್ಯೂಷನ್ ಸಿಗೋದು ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಜಗದೀಶ್ ರೆಡ್ಡಿ ಸರ್ ಅಂತ ಇವರೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಲಿ ಎಲ್ಲಾ ದೊಡ್ಡ ದೊಡ್ಡ ಸಿನಿಮಾಗಳಿಗೂ ಕೋ ಡೈರೆಕ್ಟರ್ಗಳಾಗಿ ಡಿಸ್ಟ್ರಿಬ್ಯೂಷನ್ ನೋಡ್ಕೊಂಡಿದ್ರು. ಇವತ್ತು ಅವರು ನನ್ನ ಜೊತೆ ಇದ್ದಾರೆ. ಸೊ ಈ ಸಿನಿಮಾನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಆಲ್ ಓವರ್ ಕರ್ನಾಟಕ, ಇದು ನಂದು ಸಿನಿಮಾ, ಇದು ದೀಪಕ್ ಸಿನಿಮಾ ಅನ್ನೋದಕ್ಕಿಂತ ಇದು ನನ್ನ ಸಿನಿಮಾ. ಸೊ ನನ್ನ ಸಿನಿಮಾಗೆ ನಾವು ಎಷ್ಟು ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಓಡಾಡ್ತೀವಿ ಅಷ್ಟೇ ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಓಡಾಡ್ತೀವಿ ಸರ್. ಬಟ್ ನಾನು ಈಗಲೂ ಹೇಳ್ತೀನಿ, ನೀವುಗಳು ನಮ್ಮ ಜೊತೆ ಇರ್ಬೇಕಷ್ಟೇ. ಅಂದರೆ ತುಂಬ ಇದು ಇದು ನಿಜವಾಗ್ಲೂ ಕೇಕ್ ವಾಕಲ್ಲ ಡಿಸ್ಟ್ರಿಬ್ಯೂಷನ್ ಅನ್ನೋದು, ತುಂಬ ಸಮಸ್ಯೆಗಳಿದೆ. ಯಾಕಂದರೆ ಆಲ್ರೆಡಿ ನಾವು ಬೆಂಗಳೂರನ್ನ ಬಿಟ್ಕೊಟ್ಟು ಆಗೋಯ್ತು ಬೇರೆ ಭಾಷೆ ಸಿನಿಮಾಗಳಿಗೆ. ಬೆಂಗಳೂರು ಸಿಂಗಲ್ ಸ್ಕ್ರೀನ್ ಆಗಲಿ ಮಲ್ಟಿಪ್ಲೆಕ್ಸ್ಗಳಾಗಲಿ ನಿಜವಾಗ್ಲೂ ಕನ್ನಡಕ್ಕಂತೂ ಇಲ್ಲ. ಸೊ ಅಟ್ಲೀಸ್ಟ್ ಬೆಂಗಳೂರು ದಾಟಿ ಇರೋ ಆಚೆ ಇರೋ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಡಿಸ್ಟಿಕ್ ಇದೆ ಕರ್ನಾಟಕದಲ್ಲಿ, ಸಾವಿರಾರು ತಾಲೂಕುಗಳಿದೆ, ಅಲ್ಲೆಲ್ಲ ತುಂಬಾ ಜನ ಕನ್ನಡಿಗರು ಜೀವನ ಮಾಡ್ತಾ ಇದ್ದಾರೆ, ಕನ್ನಡ ಸಿನಿಮಾಗಳು ನೋಡಕ್ ಇಷ್ಟಪಡ್ತಾ ಇದ್ದಾರೆ. ನಾವು ಅಟ್ಲೀಸ್ಟ್ ಇವಾಗ ಬೆಂಗಳೂರು ಆಗೋಗಿದೆ, ಅಲ್ಲಿಂದನಾದ್ರೂ ವಾಪಸ್ ಬರೋಣ. ಅಂದ್ರೆ ಅಲ್ಲೆಲ್ಲ ಕನ್ನಡ ಸಿನಿಮಾಗಳು ತೋರಿಸಿ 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 ಅಭ್ಯಾಸ ಮಾಡಿಸಿ ಅಲ್ಲಿಂದ ವಾಪಸ್ ಬೆಂಗಳೂರನ್ನ ನಾವು ಕ್ಯಾಪ್ಚರ್ ಮಾಡ್ಕೊಳಕ್ಕಾದ್ರೂ ಟ್ರೈ ಮಾಡೋಣ. ನಾವು ಇಲ್ಲೇ ಕೂತ್ಕೊಂಡು ಬೆಂಗಳೂರಲ್ಲಿ ಒಂದು ಸ್ಟೇಜು ಮೀಡಿಯಾ ಮುಂದೆ ಕೂತ್ಕೊಂಡು ಬೆಂಗಳೂರಲ್ಲಿ ಥಿಯೇಟರ್ ಸಿಗ್ತಾ ಇಲ್ಲ, ಬೆಂಗಳೂರು ಥಿಯೇಟರ್ ಸಿಗ್ತಾ ಇಲ್ಲ ಅನ್ನೋಕ್ಕಿಂತ ಎಲ್ಲಿ ನೋಡಕ್ ಇಂಟ್ರೆಸ್ಟ್ ಇದೆ ಜನಕ್ಕೆ ಅಟ್ಲೀಸ್ಟ್ ಅಲ್ಲಿ ರೀಚ್ ಮಾಡ್ಸೋಣ. ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ ಅನ್ನೋದು ಬರೀ ಸಿನಿಮಾ ಮೇಕರ್ಸ್ ಮಾತ್ರ ಕೆಲಸ ಅಲ್ಲ, ಇಡೀ ಎಲ್ಲ ಎಲ್ಲರೂ ಸೇರ್ಕೊಂಡು ಮಾಡ್ಬೇಕಾಗಿರುವಂಥ ಕೆಲಸ. ಆ ಕೆಲಸ ಖಂಡಿತ ಮಾಡೋಣ, ಕನ್ನಡ ಸಿನಿಮಾಗಳನ್ನ ಎಲ್ಲ ಕಡೆ ರೀಚ್ ಮಾಡೋಕ್ಕೆ ಖಂಡಿತ ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ. ಆಮೇಲೆ ರಾಜು ಜೇಮ್ಸ್ ಬಾಂಡ್ ಪಿಕ್ಚರ್ ನಾವು ನೋಡಿದ್ವಿ, ರೀ ರೆಕಾರ್ಡಿಂಗು ಎಫೆಕ್ಟ್ಸು ಆಗಕ್ಕಿಂತ ಮುಂಚೆನೇ ನೋಡಿದ್ವಿ. ಸಾರ್ ಹೇಳ್ದಂಗೆ ಒಂದು ಹ್ಯೂಮರ್ ಟ್ರಾವೆಲು, ಖುಷಿ ಖುಷಿಯಾಗಿ ಇದರಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಎಮೋಷನ್ಸ್ ಇದೆ, ತಂದೆ ತಾಯಿ ಎಮೋಷನ್ಸ್ ಇದೆ, ಲವ್ ಎಮೋಷನ್ ಇದೆ, ಎಲ್ಲ ಎಮೋಷನ್ನು ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿ ಮಾಡಿರುವಂಥ ಸಿನಿಮಾ. ಒಳ್ಳೇದಾಗಲಿ ಎಲ್ಲ ಕನ್ನಡ ಚಿತ್ರಗಳಿಗೂ ಒಳ್ಳೇದಾಗಲಿ, ಎಲ್ಲ ನಿರ್ಮಾಪಕರು ಜಾಸ್ತಿ ನಿರ್ಮಾಪಕ ಇಷ್ಟು ಸಮಸ್ಯೆ ಇದೆ ಕನ್ನಡದಲ್ಲಿ ಇನ್ನೂರೈವತ್ತು ಸಿನಿಮಾ ಆಗ್ತಾ ಇದೆ. ಏನಾದ್ರು ಒಂದು ಹತ್ತು ಪರ್ಸೆಂಟ್ ಸಮಸ್ಯೆ ಕಮ್ಮಿ ಆಗ್ಬಿಟ್ರೆ ನನ್ನ ಪ್ರಕಾರ ಕನ್ನಡದಲ್ಲಿ ಇನ್ನೊಂದು ಐನೂರು ಸಿನಿಮಾ ಆಗುತ್ತೆ. ಐನೂರು ಜನ ನಿರ್ಮಾಪಕರು ಬರ್ತಾರೆ, ಐನೂರು ಜನ ನಿರ್ದೇಶಕರು ಬರ್ತಾರೆ, ಒಂದು ಐದು ಸಾವಿರ ಜನ ಟೆಕ್ನಿಷಿಯನ್ಸ್ ಊಟ ಮಾಡ್ತಾರೆ. ಒಂದು ಹತ್ತು ಪರ್ಸೆಂಟ್ ಸಮಸ್ಯೆ ಕಮ್ಮಿ ಆದ್ರೂ ಸಾಕು, ಆ ಥರ ಆಗಲಿ ಅಂತ ನಾನು ಕೇಳ್ಕೊತೀನಿ ಎಲ್ಲರಿಗೂ. ಮತ್ತೆ ಈ ಅವಕಾಶ ಅಂದರೆ ಇಷ್ಟು ಆರ್ಟಿಸ್ಟ್ಗಳಿರೋದು, ಎಲ್ಲ ಸೀನಿಯರ್ ಮೋಸ್ಟ್ ಆರ್ಟಿಸ್ಟ್ಗಳಿರೋ ಸಿನಿಮಾ ನಮಗೆ ನಮ್ಮ ನಮ್ಗೆ ಕೊಟ್ಟಿದ್ದೀರಾ. Thank you so much sir. ನಾವು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಕೊಡ್ತೀವಿ. Thank you so much
Satya sir, Kannada ಸಿನಿಮಾಗಳಿಗೆ ಥಿಯೇಟರ್ ಸಿಗಲ್ಲ ಅಂತ ಅಂದ್ರೆ ಸೊ ಅದನ್ನ ಬೇರೆ ಭಾಷೆಯವ್ರು ಯಾರು ಕಿತ್ಕೊಂಡಿಲ್ಲ ಸರ್, ನಮ್ಮ ಕನ್ನಡದ ವಿತರಕರುಗಳೇ ಕಿತ್ಕೊಂಡಿರುವಂಥದ್ದು. ಸೊ ಯಾಕೆ ಬೇರೆ ಬೇರೆ ಭಾಷೆ
sir. ಅದು ಖಂಡಿತ ಏನಾಗತ್ತೆ ಅಂದ್ರೆ ಬೇರೆ ಭಾಷೆಯವರು ಕಿತ್ಕೊಂಡಿದ್ದಾರೆ ಅಂತಲ್ಲ. ಇವಾಗ ಏನಾಗಿದೆ ಅಂದ್ರೆ ಒಂದು ಸರ್ವೆ ಅಂತ ಮಾಡಿದ್ರೆ ಎಕ್ಸ್ಪೆಷಲಿ ಬೆಂಗಳೂರು ಸರ್, ಬೆಂಗಳೂರಲ್ಲಿ ಕನ್ನಡ ಆಡಿಯನ್ಸು ಕಮ್ಮಿ ಇದ್ದಾರೆ ಸರ್. ಅದು ನಾವು ಒಪ್ಕೋಬೇಕು. ಯಾಕಂದ್ರೆ ಕರ್ನಾಟಕದವ್ರು ತುಂಬಾ ಕಮ್ಮಿ ಇದ್ದಾರೆ ಸರ್ ಬೆಂಗಳೂರಲ್ಲಿ, ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಇರ್ಬೋದು ಅಷ್ಟೇ. ಆಮೇಲೆ ಮಲ್ಟಿಪ್ಲೆಕ್ಸ್ ಎಲ್ಲ ಕಾರ್ಪೊರೇಟ್ ಸ್ಟೈಲು ಸರ್. ಅಂದ್ರೆ ನಾನು ಅವ್ರನ್ನ ಖಂಡಿತ ಬೈತಲ್ಲ, ಇದು ವ್ಯಾಪಾರ. ಅದಕ್ಕೆ ನಾನು ಹೇಳಿದ್ದು ಇದು ಎಮೋಷನ್ ಇಲ್ಲ ಇಲ್ಲಿ. ಅಂದ್ರೆ ಸಿನಿಮಾ ರಿಲೀಸ್ ಅಂತ ಬಂದಾಗ
ನಾನು ಹೇಳೋದು ಅದಲ್ಲ ಸರ್, ಅವ್ರು ಯಾರು ಬೇರೆ ಭಾಷೆಯವ್ರು ಬಂದು ನಮ್ಮ ಥಿಯೇಟರ್ ಖಂಡಿತ ಕಿತ್ಕೊತಾ ಇಲ್ಲ ಸರ್. ನಮ್ಮ ಸಿನಿಮಾದ ಥಿಯೇಟರ್ಗಳನ್ನ ನಮ್ಮ ಕನ್ನಡದ ವಿತರಕರ ವಿತರಕರ ಕಿತ್ಕೊಂಡು ಬೇರೆ ಸಿನಿಮಾ ಕೊಡ್ತಾ ಇರೋದು.
ಹೌದೌದು, ಇವಾಗ
ನಮ್ಮ ಒಂದಷ್ಟು ವಿತರಕರಲ್ಲೇ ನಿಮ್ಮಲ್ಲೇ ಕೂತು ಏಕೆ ಕನ್ನಡ ಸಿನಿಮಾಗಳಿಗೆ ಮೊದಲ ಪ್ರಾಧಾನ್ಯತೆ ಪ್ರಾಧಾನ್ಯತೆ ಕೊಡೋ ಥರ ಮಾತಾಡಬಾರ್ದು?
ಅದೇ ನಾನು ಹೇಳಿದ್ದು, ಅದೇ ಅದೇ ನಾನು ಹೇಳ್ತಾ ಇರೋದು ಸರ್. ಅಂದ್ರೆ ಈಗ ನಾನು ಇಲ್ಲಿ ಕೂತ್ಕೊಂಡು ಮಾತಾಡೋ ಬದಲು ಎಲ್ಲರೂ ಸೇರ್ಬೇಕು.
ಹೌದು ಸರ್.
ಇವಾಗ ನಾವು ಇಲ್ಲಿವರೆಗೂ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅಂತ ಇದೆ ಬಿಟ್ರೆ ನಾನು ಇನ್ಯಾರಾದ್ರೂ ನಿರ್ಮಾಪ ವಿತರಕರ ಹತ್ರ ಹೋಗ್ತೀನಿ ಅನ್ಕೊಳ್ಳಿ, ಅವ್ರು ಬೇರೆ ಭಾಷೆ ವಿತರಣೆ ಮಾಡ್ತಾರೆ ಅಂದ್ರೆ ಅವ್ರು ಖಂಡಿತ ಒಪ್ಪಲ್ಲ. ನಾನೇನು ಕಡಿಮೆ ಶೋಗಳು ಮಾಡ್ಲಿ ಗುರು, ದುಡ್ಡು ಬರುತ್ತೆ ನನಗೆ ಅಂತಾರೆ. ಹಂಗ್ ವರ್ಕ್ ಆಗಲ್ಲ ಸರ್ ಇದು. ಅಂದ್ರೆ ಹತ್ತು ಜನ ಆ ಥರ ಮಾತಾಡೋರಿದ್ದಾಗ ಇಪ್ಪತ್ತು ಜನ ಈ ಥರ ಮಾತಾಡೋರು ನಿಂತ್ಕೋಬೇಕು. ಈ ತರ ಮಾತಾಡೋರು ನಿಂತ್ಕೊಂಡು ಕನ್ವಿನ್ಸ್ ಮಾಡ್ಬೇಕು ಸರ್, ಬೇರೆ ಏನು ಆಪ್ಷನ್ ಇಲ್ಲ. ಇಲ್ಲಿ ಎಲ್ಲರೂ ಜೊತೆಗೆ ಕೂತು ಮಾತಾಡಿ ಅದನ್ನ ಕನ್ವಿನ್ಸ್ ಮಾಡಿ ಮಾಡ್ಬೇಕು ಅನ್ನೋದು ಬಿಟ್ರೆ, ನಾ ನೀನ್ ಮಾಡ್ತಾ ಇದೀಯ ನಾನ್ ಮಾಡ್ತಾ ಇದೀನಿ ಅಂತ ಕೂತ್ಕೊಂಡ್ರೆ ಅದು ಹಂಗೆ ಟ್ರಾವೆಲ್ ಆಗತ್ತೆ ಬಿಟ್ರೆ ಅದರಿಂದ ಬೇರೆ ಏನು ಉಪಯೋಗ ಆಗಲ್ಲ ಸರ್. ನಾನು ಇವಾಗ ನಾನು ಹೇಳ್ತಾ ಇದೀನಲ್ಲ ಸರ್, ಇವಾಗ ನಂದು ಒಂದಲ್ಲ ಎರಡಲ್ಲ ಸಿನಿಮಾ ಶುಕ್ರವಾರ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಸ್ಕ್ರೀನ್ಸಲ್ಲಿ ಶೋನೇ ಆಗ್ಲಿಲ್ಲ. ಬಟ್ ಯಾರಿಗೆ ಹೇಳೋದು ಅದನ್ನ, ಯಾರಿಗೆ ಹೇಳೋದು ಅನ್ನೋದು ಗೊತ್ತಿಲ್ಲ ಇಲ್ಲಿ. ಸೊ ಈ ಸಮಸ್ಯೆಗಳಿದೆಯಲ್ಲ, ಈ ಸಮಸ್ಯೆಗಳನ್ನ ನಾವು ಸಾಲ್ವ್ ಮಾಡ್ಕೋಬೇಕಾಗಿರೋದು ಕೂತ್ಕೊಂಡು. ಆಯ್ತು, ಈ ವ್ಯಾಪಾರ ನಾವು ಒಪ್ಕೊಳ್ಳೋಣ, ಒಂದೊಂದು ಮಲ್ಟಿಪ್ಲೆಕ್ಸ್ ಅಲ್ಲಿ ಮೂವತ್ತ್ ಮೂವತ್ತು ಶೋಗಳು ಕೊಡ್ತೀವಿ ಸರ್ ಬೇರೆ ಭಾಷೆಗಳ ಸಿನಿಮಾಗಳಿಗೆ. ಮೂವತ್ತು ಶೋ ಯಾಕೆ ಕೊಡ್ತಾರೆ ಅಂದ್ರೆ ಅವರಿಗೆ ಮಲ್ಟಿಪ್ಲೆಕ್ಸ್ ಅವ್ರು ತುಂಬಾ ಸುಲಭವಾಗಿ ಹೇಳ್ತಾರೆ, ನಮಗೆ ವ್ಯಾಪಾರ ಆಗುತ್ತೆ ಗುರು, ನಾವು ಕೊಡ್ತೀವಿ ಅಂತ. ಆದ್ರೆ ಬೆಂಗಳೂರಲ್ಲಿ ನೀನು ಮೂವತ್ತು ಕೊಡ್ಬೇಡ ಗುರು, ಒಂದು ಇಪ್ಪತ್ತು ಕೊಡು, ಇನ್ನೊಂದು ಹತ್ತನ್ನ ಈ ಕಡೆ ಡಿಸ್ಟ್ರಿಬ್ಯೂಟ್ ಮಾಡೋ, ಅಥವಾ ಒಂದು ಮೂರು ದಿವಸ ಬಿಟ್ಟು ಏನೋ ಒಂದು ಇರ ಎಲ್ಲ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇರತ್ತೆ ಸರ್. ಅದನ್ನ ನಾವು ಎಲ್ಲರೂ ಜೊತೆಗೆ ಕೂತ್ಕೊಂಡು ಮಾತಾಡಿ ಡಿಸ್ಕಸ್ ಮಾಡಿದ್ರೆ ಅದಕ್ಕೊಬ್ಬ ಏನಂತಾರೆ, ಒಬ್ಬ ಯಾರೋ ಒಬ್ರು ಮಾತು ಕೇಳುವಂತವ್ರೊಬ್ರು ಬಂದು ಕೂತ್ಕೋಬೇಕು, ಒಬ್ಬ ಕ್ಯಾಪ್ಟನ್ ಅಂತ ಬಂದು ಕೂತ್ಕೋಬೇಕು. ಅವ್ರ ಮಾತನ್ನ ಯಾರೋ ನಾಲ್ಕು ಜನ ಮರ್ಯಾದೆಯಿಂದ ಕೇಳಬೇಕು. ಸೊ ಇಷ್ಟೆಲ್ಲ ಕೆಲಸಗಳಿದೆ, ಇದೆಲ್ಲರೂ ಸೇರ್ಕೊಂಡು ಮಾಡಿದ್ರೆ ಆಗುವಂಥ ಕೆಲಸ ಬಿಟ್ರೆ, ಇಲ್ಲಾಂದ್ರೆ ಬರೀ ಬ್ಲೇಮ್ ಗೇಮ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಬ್ಲೇಮ್ ಗೇಮ್ ಆಗತ್ತೆ ಬಿಟ್ರೆ ಇನ್ನೇನು ಆಗಲ್ಲ.
ಅದಕ್ಕೆ ಮೇನ್ ಅಂತಂದ್ರೆ ನನ್ನ ಪ್ರಕಾರ ಪ್ರೈಸ್, ಟಿಕೆಟ್ ಪ್ರೈಸ್ ಏನಿದೆ ಅಲ್ವಾ, that is mainly affecting.
ಹಾಂ, ಇಲ್ಲ ಸರ್, ಟಿಕೆಟ್ ಪ್ರೈಸು ಮಲ್ಟಿಪ್ಲೆಕ್ಸ್ ಹತ್ರ ಹಾಂ ಹಾಂ ಇದೆ.
ಈಗ ನೋಡಿ, ತೆಲುಗು ತಮಿಳ್ಗೆ ಪ್ರೈಸ್ ಜಾಸ್ತಿ ಇದೆ ಅಲ್ವಾ? ಸೊ ಹಾಗಾಗಿ ಥಿಯೇಟ್ರಿಗೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಕನ್ನಡ ಮೂವಿಗೆ ಪ್ರಿಫರೆನ್ಸ್ ಕಡಿಮೆ ಕೊಟ್ಬಿಟ್ಟು ತೆಲುಗು ತಮಿಳ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ಆ್ಯಕ್ಚುಲಿ ಗೌರ್ಮೆಂಟ್ ಮಾಡಿರೋದೇನೋ ಪ್ರೈಸ್ ಜಾಸ್ತಿ ಇಟ್ಟರೆ ಜನ ಕಡಿಮೆ ಬರ್ತಾರೆ ಅಂತ, ಬಟ್ ಅದು ಅಪೋಸ್ ಆಗಿ ವರ್ಕ್ ಆಗ್ತಿದೆ ಅನಿಸ್ತಾ ಇದೆ. It's going reverse.
ಆಮೇಲೆ ಈ ನಾನು ಮಲ್ಟಿಪ್ಲೆಕ್ಸ್ ಮ್ಯಾನೇಜರ್ಸ್ ಹತ್ರ ತುಂಬ
ನೋಡಿ, ನೀವು ಕನ್ನಡ ಮೂವಿ ಹಾಕಿದ್ರೆ ಥಿಯೇಟ್ರ್ ನಿಮಗೆ ಕಲೆಕ್ಷನ್ಸ್ ಬರಲ್ಲ,
ನೀವು ರಜನಿಕಾಂತ್ ಸಿನಿಮಾ ಹಾಕು, ಕನ್ನಡ ಮೂವಿ ಹಾಕಿ, ರಜನಿಕಾಂತ್ ಸಿನಿಮಾ ಜಾಸ್ತಿ ಕೊಡ್ತಾರೆ, ಕಮ್ಮಿ ಕೊಡ್ತಾರೆ.
ಹಾಂ ಜಾಸ್ತಿ ಕೊಡ್ತಾರೆ. ಸೊ ಹಾಗೆ ಅದು ಆ್ಯಕ್ಚುಲಿ ಗೌರ್ಮೆಂಟ್ ಮಾಡಿರೋದೇನೋ ಬೇರೆ ಲ್ಯಾಂಗ್ವೇಜಸ್ಗಾದರೆ ಜಾಸ್ತಿ ಪ್ರೈಸ್ ಇಟ್ಟರೆ ಜನ ಬರಲ್ಲ ಅಂತ ಅಂದ್ಬಿಟ್ಟು, ಬಟ್ ಅದು ಅಪೋಸ್ ಆಗ್ಬಿಟ್ಟಿದೆ. ಇವತ್ತು ಸ್ಪೆಂಡಿಂಗ್ ಪವರ್ ಜಾಸ್ತಿ ಇದೆ. ಸೊ ಹಾಗಾಗಿ ನಮ್ಮ ಬೆಂಗಳೂರಲ್ಲಿ ಜನ ಕನ್ನಡ ಮೂವಿ ಬಿಟ್ಟು ತೆಲುಗು ತಮಿಳನ್ನ ಜಾಸ್ತಿ ವಾಚ್ ಮಾಡ್ತಾರೆ.
ಹಾಂ ಅದಿದೆ ಸರ್, ಅದಕ್ಕೆ ನಾನು ಹೇಳಿದ್ದು ಬೆಂಗಳೂರು ಇದೆ ಓಕೆ. ನಾವು ನಾನು ಹೇಳ್ತಾ ಇರೋದೇನಂದ್ರೆ ಕರ್ನಾಟಕ ತುಂಬ ಊರುಗಳಿದೆ, ತುಂಬ ಡಿಸ್ಟಿಕ್ ಇದೆ, ಅಲ್ಲಿ ಕನ್ನಡ ಸಿನಿಮಾ ನೋಡೋರು ತುಂಬ ಜನ ಇದ್ದಾರೆ. ನಾವು ಅಟ್ಲೀಸ್ಟು ಅಲ್ಲಿಂದನಾದರೂ ಹೇಳ್ಕೊಂಬರ್ಬೇಕು ಸರ್ ಕನ್ನಡ ಕನ್ನಡ ಸಿನಿಮಾಗಳಿಗೆ. ಅದು ಆಗತ್ತೆ, ಅಂದರೆ ಎಲ್ಲ ಒಂದು ಸೇಮ್ ಮೈಂಡ್ ಸೆಟ್ ಅವ್ರು ಸೇರಿಕೊಂಡು ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ರೆ ಆಗತ್ತೆ ಸರ್ ಅದು.
ಈಗ ಏನಾಗುತ್ತಂದ್ರೆ ನೋಡಿ, ತುಂಬ ಖರ್ಚಂತೂ ಮಾಡಿರ್ತಾರೆ, ಆ ಖರ್ಚಿಗೆ ಪ್ರೈಸು ಮ್ಯಾಚ್ ಆಗಲ್ಲ. ನೀವು ಎಷ್ಟೇ ಜನ ಬಂದು ನೋಡಿದ್ರು ರಿಕವರ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. So that is I think not one problem, ತುಂಬ ಪ್ರಾಬ್ಲಮ್ಸ್ ಇದೆ ಅನಿಸ್ತಾ ಇದೆ. ಹಾಗೆಯೇ ನಾನು ನಮ್ಮ ಪ್ರವೀಣ್ ಪಿಕ್ಚರ್ ಅವ್ರನ್ನೂ ಸ್ಟೇಜ್ ಮೇಲೆ ಕರಿತಾ ಇದ್ದೀನಿ. ಅವ್ರು ನಮ್ಮ ಸೋಷಿಯಲ್ ಮೀಡಿಯಾ ಎಲ್ಲ ಅವರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ and is doing wonderful job. ತುಂಬ ಚೆನ್ನಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಆ, ಮಂಜು ಸರ್, ಕಿರಣ್ ಸರ್ ತುಂಬ ವರ್ಷಗಳಿಂದ ಗೊತ್ತು. ಆ್ಯಂಡ್ ಗುರು ನನ್ನ ಫ್ರೆಂಡು. ಈ ಸಿನಿಮಾ ಶುರುವಾದಾಗಿಂದ ಗೊತ್ತು. ದೀಪಕ್ ಆ, ನಾವೆಲ್ಲ ಸಾಕಷ್ಟು ವರ್ಷಗಳಿಂದ ಗೊತ್ತು. ಈ ಸಿನಿಮಾ ರಿಲೀಸ್ ಮಾಡಬೇಕು ಅಂತಂದಾಗ ಒಂದಷ್ಟು ಕೆಲಸಗಳಿಗೆ ನನ್ನ ಇನ್ವಾಲ್ವ್ ಮಾಡ್ಕೊಂಡ್ರು. ಸೊ ಹಾಗಾಗಿ ಒಂದು ತಂಡವಾಗಿ ಈ ಸಿನಿಮಾ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸಿನಿಮಾ. ಸಿನಿಮಾ ನೋಡಿದ್ದೀನಿ, ತುಂಬ ಪ್ರಾಮಿಸಿಂಗ್ ಆಗಿದೆ. ಆ, ಮಜಾ ಮಾಡುತ್ತೆ, ಅಂದರೆ ಮಜಾ ಮಾಡ್ತಾರೆ ಪ್ರೇಕ್ಷಕರು, ಅದಂತೂ ಸತ್ಯ. ಆ ಥರದ್ದೊಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜು. ಆ್ಯಂಡ್ ಸತ್ಯ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಅವ್ರದ್ದು ಸತ್ಯ ಪಿಕ್ಚರ್ಸು ತುಂಬ ತುಂಬ ಅಚ್ಚುಕಟ್ಟಾಗಿ ಒಂದು, ಈಗಾಗಲೇ ಸತ್ಯ ಕೇಳ್ತಾ ಇದ್ದ, ಆ, ಈ ಡಿಸ್ಟ್ರಿಬ್ಯೂಷನ್ ವಿಚಾರ ಇದೆಲ್ಲ, ಆ ಥರದ್ನೆಲ್ಲ ತುಂಬ ಸ್ಟಡಿ ಮಾಡಿ ತುಂಬ ಪ್ರೊಫೆಷ್ನಲ್ ಆಗಿ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಾಗುತ್ತೆ ಅಂತ ಈ ಪಿಕ್ಚರ್ ಅಂತ ನನ್ನ ಒಂದು ಅನಿಸಿಕೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
Murali master ಹಾಗೆ ಮೃದುಲ ಪ್ಲೀಸ್ ಸ್ಟೇಜ್ ಮೇಲೆ ಬರ್ಬೇಕು ದಯವಿಟ್ಟು.